Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಹಬ್ಬಿರುವ ಸುಂದರ ನಗರಗಳ ರಾಜಧಾನಿ ಬೆಂಗಳೂರು ನಗರ. ಅತ್ತ ರಾಜಾಜಿ, ಇತ್ತ ಶಿವಾಜಿ, ಇತ್ತ ಎನ್ನಡ, ಇತ್ತ ಎಕ್ಕಡ, ಮಧ್ಯೆ ಗಡಗಡ, ಸ್ವಲ್ಪ ಕನ್ನಡ. ಬೆಂಗಳೂರಿನಿಂದ ಮಂಗಳೂರುವರೆಗೂ, ಕಾರವಾರದಿಂದ ಕೋಲಾರದವರೆಗೂ ಹಬ್ಬಿರುವ ಸುಂದರ ನಗರಗಳ ರಾಜಧಾನಿ ಬೆಂಗಳೂರು ನಗರ. ಇತ್ತ ರಾಜಾಜಿ, ಇತ್ತ ಶಿವಾಜಿ, ಇತ್ತ ಎನ್ನಡ, ಇತ್ತ ಎಕ್ಕಡ, ಮಧ್ಯೆ ಗಡಗಡ, ಸ್ವಲ್ಪ ಕನ್ನಡ. ಹಂಗ್ಯಾಕೆ ನಿಂತಿರುವೆ ಕೆಂಪೇಗೌಡ, ಕೆಳಗಿಳಿದು ಬಂದು ಕೊನೆದು ಬಿಡು, ಎಲ್ಲರ ಹೃದಯದಲ್ಲಿ ಕನ್ನಡ ಕನ್ನಡ ಕನ್ನಡ. ನಿಜವಾಗಿ ಕಲಾವಿದರ ತವರೂರು ಅಂದರೆ ಇವತ್ತಿನ ಈ ಮುದ್ದೇಬಿಹಾಳದ ಬಹಳ ಸಂತೋಷ ಸರ್. ಯಾಕಂದರೆ ಇಷ್ಟು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಕೂಡ ಕನ್ನಡ ಸೇವೆಯನ್ನು, ಕನ್ನಡ ತಾಯಿಯ ಜಾತ್ರೆಯನ್ನು, ಈ ಉತ್ಸವವನ್ನು ಅದ್ಭುತವಾಗಿ ಮಾಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ಒಂದು ಕಾಲೇಜಿನಾಗ ಪ್ರಿನ್ಸಿಪಲ್ ರಜೆ ಕೊಡ್ತಿದ್ದಿಲ್ಲ. ಒಬ್ಬ ಹುಡುಗ ಬಂದು ರಜೆ ಕೊಡ್ರಿ ಅಂದ. What is your talent? ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರ ಅಭಿಮಾನಿ ಸರ್. ಅವ್ರ ಡೈಲಾಗ್ ಹೇಳ್ತೀನಿ, ರಜೆ ಕೊಡ್ರಿ ಅಂತ ಹೇಳು. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷದಿಂದ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ತಿಳಿದಿರುವೆಯೋ ಅದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂತದ್ದೇ ಹೊರತು ನಿನ್ನಂತಹ ಕೋಟಿ ಪಲ್ಲವರ ನಿರಂತರ ದಾಳಿಯಿಂದ ಅಳಿಯದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ ಅಂತ ಪ್ರಿನ್ಸಿಪಲ್ ಅಂದ್ರು. ನಾ ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಕೇಳಿ ಸರ್. ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಹಕ್ಕಿ ಹೆಸರೇನು? ರಜೆ ಬ್ಯಾಡ ಬಿಡ್ರಿ ಅಂದ. ಏನೋ ಬಿಡು ಬಂದು ರಜೆ ಕೊಟ್ರಲ್ಲಿ. ಏ ಅದು ಯಾವ್ದೋ ಪ್ರಶ್ನೆ ಕೇಳ್ದಲ್ಲಿ ಅಪ್ಪ ಗೊತ್ತಾಗ್ತಿಲ್ಲ. ಇನ್ನೊಬ್ರು ಬಂದ, ಏನೋ ಕಾಲೇಜ್ ಅಂದ್ಮ್ಯಾಗ ಎಲ್ಲ ಊರಿನ ಇರ್ತಾರೆ. ನೀವು ಯಾವ ಊರು? ನಮ್ದು Gulbarga sir. Doctor Rajkumar dialogue Mallikarjun Kharge ಸಾಹೇಬ್ರು ಹೇಳಿದ್ರೆ ಹೆಂಗೆ ಹೇಳ್ತಾರೆ ಅಂತ. ಸರಿ ಹೇಳು.
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಯಾಕೆ ಸರ್ ನಿಮ್ಮ ಧ್ವನಿ ಹಿಂಗಾಗಿದೆ ಅಂದ್ರು.
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಎತ್ತಿ ನಮ್ಮ ಧ್ವನಿ ಹೋಗ್ಯಾದ್ರಿ.
ರಜೆ ಕೊಡಿ. ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಹಕ್ಕಿ ಹೆಸರೇನು?
ರಜೆ ಬ್ಯಾಡ ಬಿಡ್ರಿ ಸರ್.
ಇನ್ನೊಬ್ಬ ಹುಡುಗ ಬಂದ, ಮೈಸೂರು ಹುಡುಗ, ಸರ್ ನಮಗೆ ರಜೆ ಕೊಡಿ, what is your talent? ನಾವು ಸಿದ್ದರಾಮಯ್ಯರ ಅಭಿಮಾನಿ ಸರ್. ಅವ್ರು ಇದನ್ನ ಹೆಂಗೆ ಹೇಳ್ತಾರೆ ಡೈಲಾಗ್?
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾರೋ ಶಿವಸ್ಕಂದ ವರ್ಮ. ಆ ಬೆಳಗಾವಿ ಜಿಲ್ಲೆಯಲ್ಲಿ ಈ ರಾಜಕೀಯ ಸಮಾವೇಶದ ಭಾಷಣಕ್ಕೆ ಹೋದಾಗ ಇಂದಿರಾ ಗಾಂಧಿ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಅಂದ್ಬಿಟ್ಟೆ.
ಹೌದು ಹೌದು ಹೌದು, ರಜೆ ಕೊಡ್ರಿ ಅಂದ. ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಕೆಸರೇನು? ಬ್ಯಾಡ ಬಿಡ್ರಿ ಅಂದ. ಇನ್ನೊಬ್ರು ಬಿಜಾಪುರದವ ಇದ್ದವ, ನಮ್ಗೆ ರಜೆ ಕೊಡ್ರಿ ಅಂದ. ನೀವ್ಯಾರ ಅಭಿಮಾನಿ? ನಾವು ಬಸನಗೌಡ ಪಾಟೀಲ್ ಯತ್ನಾಳ್ರಿ ಅಂದ. ಈ ಡೈಲಾಗ್ ಅವ್ರು ಹೇಳಿದ್ರೆ ಹೆಂಗೆ ಹೇಳ್ತಾರೆ ಇವರು? ಹೇಳ.
ಎಲ್ಲಿದ್ರೆ ಇದೆಲ್ಲ ಹೊಂಚ್ ಹಾಕೋದು, ಸಂಚು ಮಾಡೋದು ಇವೆಲ್ಲ ಬಿಟ್ಟು ಬಿಡ್ಬೇಕು. ರಾಜ್ಕುಮಾರ್ ದೊಡ್ಡ ನಟರು, ಸಿನಿಮಾ ನಟರು, ಡೈಲಾಗ್ ಹೇಳ್ತಾರೆ, ನಡೀತದೆ. ರಾಜಕೀಯದವ್ರು ಸಿನಿಮಾಕ್ಕೆ ಹೋಗ್ಬಾರ್ದು, ಸಿನಿಮಾದವ್ರು ರಾಜಕೀಯದಾಗ ಮಾಡಕ್ಕೆ. ನಮಗೇನು ವಿರೋಧ ಪಕ್ಷದ ಅಂಜಿಕೆ ಇಲ್ಲ, ನಮ್ಮೂರ್ದ ನಮಗೆ ಭಾಳ ಅಂಜಿಕೆ. ಈ ಹೊಂಚ್ ಹಾಕ ಸಂಚು ಮಾಡೋದು ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಮೊದ್ಲಿಂದ ನಮ್ಗೆ ಗೊತ್ತಿಲ್ಲ ಮಂದಿ. ಹಂಗಾಗಿ ನೀವು ಬೇರೆ ಯಾರು ಕರ್ ಯಡಿಯೂರಪ್ಪನ ಕರ್ಕೊಡ್ರಿ.
ಯಡಿಯೂರಪ್ಪರಿಗೆ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ?
ಯಾವ ಒಂದು ಸಂದರ್ಭದಲ್ಲಿ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾರೆ ಶಿವಸ್ಕಂದ ವರ್ಮ. ಯಾವ ಕದಂಬರ ವಂಶವೃಕ್ಷದ ಕ್ರಮಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ಹೇಳಿದ್ರು. ಅದೇ ವಂಶವೃಕ್ಷವನ್ನು ಮತ್ತೆ ಚಿಗುರು ತಲೆ ಎತ್ತಿ ಅಂತ ಹೇಳಿದ್ರೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಭಾಳ ಸಂತೋಷ, ಚಪ್ಪಾಳೆ ತಟ್ಟಕ್ಕೆ. ಕೇಳಿ ಕೇಳಿ ಬಿಡಿ, ಜೀವ ಕಾಲ ಭಾಳ ಸೂಕ್ಷ್ಮ ಇದೆ. ಇದೇ ಡೈಲಾಗ್ ದೇವೇಗೌಡರಿಗೆ ಕೊಟ್ರೆ ಅವ್ರು ಇದು ಹೆಂಗೆ ಹೇಳ್ತಾರೆ?
ಸ್ವಾಮಿ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾ ಇರೋ ಶಿವಸ್ಕಂದ ವರ್ಮ. ಇಷ್ಟು ಸಾಕು.
ಇನ್ನೊಬ್ರು ಬಂದ, ಸರ್ ನಮ್ಗೆ ರಜೆ ಕೊಡಿ, what is your talent? ನಾವು ನರೇಂದ್ರ ಮೋದಿ ಅಭಿಮಾನಿ ಸರ್. ಆ ಡೈಲಾಗ್ ಹೇಳು.
भारत के सवा सौ देश के निवासियों में भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग लिए, बहुत बहुत धन्यवाद है आपका।
ಇನ್ನೊಬ್ಬರು ಬಂದು ನಮಗೆ ರಜೆ ಕೊಡಿ ಅಂತ. What is your talent? ನಾವು ರವಿ ಬೆಳಗೆರೆ ಅಭಿಮಾನಿ ಸರ್, ಪತ್ರಿಕಾ ಮಾಧ್ಯಮದ ಸಂಪಾದಕರು ರವಿ ಬೆಳಗೆರೆ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರವಿ ಬೆಳಗೆರೆ ಮಾಡುವ ನಮಸ್ಕಾರ. ಒಂದಿನ ಸಂಜೆ ಜಯನಗರದಿಂದ ಸೌತ್ ಎಂಡ್ ಸರ್ಕಲ್ ಕಡೆ ಹೋಗುವ ಸಂದರ್ಭದಲ್ಲಿ ಒಂದು ಸಿಗ್ನಲ್ ಅಲ್ಲಿ ನನ್ನ ಗಾಡಿನ ಸ್ಟಾಪ್ ಮಾಡ್ತೀನಿ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ಸರ್ ನಾನು ನಿಮ್ಮ ಜಿಲ್ಲೆಯವನು, ಬಿಡುವಿದ್ದಾಗೆಲ್ಲ ನಿಮ್ಮ ಪತ್ರಿಕೆ ಓದ್ತೀನಿ, ನನ್ನ ಹೆಸರು ಕೊಟ್ರೇಶಿ ಅಂತ ಹೇಳ್ತಾನೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Have a nice day.
ನೋಡಿ, ಎಲ್ಲೆಲ್ಲಿ ಈಗ ಮೊಬೈಲ್, ಮನುಷ್ಯನಿಗೂ ಮೊಬೈಲ್ಗೂ ಬಹಳ ಹತ್ತಿರದ ಸಂಬಂಧ. ಕಾಲ್ಗಳಿಲ್ಲಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ಲಂದ್ರೆ ಕಾಲ್ ಮಾಡೋಕ್ಕಾಗಲ್ಲ. ಸಂಸಾರ ಮೊಬೈಲ್ ಇದ್ದಂಗೆ ಸಂಸಾರ ನಮ್ಮ ಮೊಬೈಲ್ ಹೆಂಡತಿಯ ಸಿಮ್ ಕಾರ್ಡ್, ಗಂಡನೇ ಕರೆನ್ಸಿ, ಮಕ್ಕಳೇ ಕಾಲ್ಗಳು. ಗಂಡಾದ್ರೆ ಇನ್ಕಮಿಂಗು, ಹೆಣ್ಣಾದ್ರೆ ಔಟ್ ಗೋಯಿಂಗು, ಮಕ್ಕಳೇ ಬೇಡ ಅಂದ್ರೆ ಮಿಸ್ಡ್ ಕಾಲ್ಗಳು. ದೇಹ ಅನ್ನೋದು ಮೊಬೈಲ್ ಇದ್ದಂಗೆ ದೇಹ ಎಂಬ ಮೊಬೈಲ್ಗೆ ಹೆಸರೇ ಸಿಮ್ ಕಾರ್ಡು, ಉಸಿರೇ ಕರೆನ್ಸಿ. ಸ್ವಿಚ್ ಆನ್ ಆದ್ರೆ ಜನನ, ಸ್ವಿಚ್ ಆಫ್ ಆದರೆ ಮರಣ. ನೆಟ್ವರ್ಕ್ ಜೀವನ, ನಗುವೇ ರೀಚಾರ್ಜ್ ಬ್ಯಾಟ್ರಿ. ಹನ್ನೆರಡುವರೆಗೆ ಕುಂತು ಚಪ್ಪಾಳೆ ತಟ್ಟಿ ನಗ್ತಾರಂದ್ರೆ ಇದು ಮುದ್ದೆ ಬೆಳೆದಾಗ ಅಷ್ಟೇ ಸಾಧ್ಯ, ಬೇರೆ ಎಲ್ಲಿ ಸಾಧ್ಯ ಇಲ್ಲ. ಈ ನಮ್ಮ ಮುಂದಿನ ಹೆಂಗದ್ರಿ, ಯಾರ ಮೊಬೈಲ್ ಆರಾರು ತಿಂಗಳಿಗೆ ಒಂದೊಂದು ಸಾಂಗ್ ಇರ್ತದೆ. ಆರಾರು ತಿಂಗಳು ನಾವು ನೋಡಿ ಶ್ರೀಶೈಲ ನಮಗೆ ಪಾಪ ಫೋನ್ ಮಾಡಿದ್ರು, ಭಾಳ ತುಂಬ thanks sir. ಬ್ಯಾಡ ಬೇಡ ಅಂದ್ರೆ ಗಂಗಾವತಿ ಬಂದರೆ ಶ್ರೀ ಶ್ರೀಶೈಲ್ ಹೋಗಾರ್ ಮತ್ತು ಗೋಪಾಲ್. ಬ್ಯಾಡ ಬೇಡ ಅಂದ್ರೆ ನಾನು ಹೋಟ್ಲು ಕರ್ಕೊಂಡು ಹೋದ್ರು. ಬ್ಯಾಡ ಬೇಡ ಅಂದ್ರೆ ದೊಡ್ಡ ಹೋಟೆಲ್ನಾಗ ಕೂಡಿಸಿದ್ರು. ಬ್ಯಾಡ ಬ್ಯಾಡ್ರಿ ಅಂದರೆ ಹೊಟ್ಟೆ ತುಂಬ ಊಟ ಮಾಡಿಸಿದ್ರು. ಬ್ಯಾಡ ಬೇಡ ಅಂತ ಬಡ್ಕೊಂಡೆ, ಬಿಲ್ ನನ್ನ ಕೈಲಿ ಕೊಡಿಸ್ಬಿಟ್ಟಿದ್ರು. ಹಂಗೇನಿಲ್ಲ, ಪ್ರೀತಿಯ ಸಹೋದರರು ಅಂತ ಹೇಳ್ತಾರೆ. ಈಗ ನೋಡ್ರಿ, ಆರಾರು ತಿಂಗಳು ಒಂದೊಂದು ಸಾಂಗ್ ಇರ್ತದೆ. ಟೆಂಡರ್ ನೋಡಿ, ಕಾರ್ಯಕ್ರಮ ಎಷ್ಟು ಹನ್ನೆರಡಾಗಲಿ, ಒಂದಾಗಲಿ, ಎರಡಾಗಲಿ, ನಗುಬೇಕಂತ ಮನಸ್ಸಿತ್ತಂದ್ರೆ, ಕೇಳಬೇಕಂತ ಆಸಕ್ತಿ ಇತ್ತಂದ್ರೆ ಎಂಜಾಯ್ ಮಾಡ್ತಾರೆ ಮನುಷ್ಯ. ಈಗ ನೋಡ್ರಿ, ನೀವು ನನ್ನ ಜೊತೆ ಕಾರ್ಯಕ್ರಮ ನಾವು ಒಂದೇ ಮಾಡಿದ್ರೆ ಅರ್ಥ ಇರೋದಿಲ್ಲ, ನಮ್ಮ ಜೊತೆ ನೀವು ಕಾರ್ಯಕ್ರಮ ಮಾಡಬೇಕು. ಒಂದೊಂದು ಲೈನ್ ನಿಮ್ಗೆ ಯಾವ ಲೈನ್ ಬರ್ತದೆ ಆ ಲೈನ್ ನೀವು ಹಾಡ್ರಿ, ಪರವಾಗಿಲ್ಲ. ಎಲ್ಲ ಲೈನ್ ನೀವು ಹಾಡ್ತೀರಂತ ನಮ್ಗೆ ಗೊತ್ತು. ಆರು ತಿಂಗಳ ಹಿಂದೆ ಒಂದು ಮೊಬೈಲ್ ಆನ್ ಮಾಡ್ತೀವಿ, ಮೊಬೈಲ್ ಸ್ಟಾರ್ಟ್ ಮಾಡ್ತೀವಿ, ಒಂದು ಸಾಂಗ್ ಬರ್ತದೆ. ನಾನು ನಂದಿನಿ ಪಿ ಜಿಲಿ ಇರ್ತೀನಿ, ಊಟ ಸೇರಲ್ಲ. ಆರು ತಿಂಗಳು ಕಟ್ಟ. ನೆಕ್ಸ್ಟ್ ಆರು ತಿಂಗಳು ಮತ್ತೆ ಆ ಮೊಬೈಲ್ ಆನ್ ಮಾಡಿದ್ವಿ, ಮತ್ತೆ ಇನ್ನೊಂದು ಸಾಂಗ್ ಬಂತು, ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಮಲ್ಲಿಗೆ ತರದೆ ಹೋದರು ಹೋಲಲ್ಲ ಕರಿಮಣಿ ಮಾಲೀಕ. ಮತ್ತಾರು ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಈಗ ಒಂದು ಸಣ್ಣ ಕಾಂಪಿಟೇಷನ್, ಬರೀ ಹೆಣ್ಮಕ್ಳು ಮಾತ್ರ ತಾಯಿ ಅಂದ್ರೆ ಹಾಕೊಂಡ್ರೆ ನೀವಷ್ಟೇ ಚಪ್ಪಾಳೆ ತಟ್ರಮ್ಮ, ಹೆಣ್ಮಕ್ಳು ಮಾತ್ರ ಚಪ್ಪಾಳೆ ತಟ್ರಿ. ತುಂಬಾ ಧನ್ಯವಾದಗಳು. ಈಗ ನೋಡ್ರಿ, ಚಪ್ಪಾಳೆ ಅಂದ್ರೆ ಹೆಂಗೆ ಹೇಳ್ತಾರೆ ನೋಡಿ, ಚಪ್ಪಾಳೆ ತಟ್ರಿ. ಈಗ ಗಂಡು ಮಕ್ಕಳಿಗೆ ನೋಡ್ರಿ, ಇದು ಹುಲಿ ಹುಲಿನೇ ಅದು. ಅದು ಸಾಹಿತ್ಯ ಸಮ್ಮೇಳನದಾಗಿದ್ರು ಹುಲಿನೇ, ಗ್ರೌಂಡ್ನಾಗಿದ್ರು ಹುಲಿನೇ, ಮನೆ ಬಸ್ ಸ್ಟ್ಯಾಂಡ್ನಾಗಿದ್ರು ಹುಲಿನೇ, ಗ್ರೌಂಡ್ನಾಗಿದ್ರು ಹುಲಿನೇ, ಹೊರಗೆ ಹುಲಿ ಗುಡುಗುಡ್ತದ, ಗುಡುಗು ಹಾಕ್ತದೆ. ಮನ್ಯಾಗ ಮಾತ್ರ ಸೈಲೆಂಟಾಗಿ ಮ್ಯಾಗ ಅಲ್ಲಿ ಚಾಮುಂಡೇಶ್ವರಿ ಕುಂತಿರ್ತಾಳೆ. ಹಾಗಾಗಿ ಹುಲಿ ಆಟ ನಡೆಯೋದಿಲ್ಲ ಅಲ್ಲಿ. ಈಗ ನಾವು ಇಷ್ಟು ಚಂದ ಇಲ್ಲೆಲ್ಲ ಭಾರಿ ಮಾತಾಡ್ತೀವಿ, ಮನೆಗೆ ಎಷ್ಟು ಗಟ್ಟ ಮಾತಾಡ್ತೀವಿ. ಅಂಜ ಹಂಗಂತ ಅಂಜದಲ್ಲ, ಹೇ ಅಂಜ ಮಗ ಅಲ್ಲ ನಾವು. ಸುಮ್ಮನೆ ಯಾಕೆ ಬೇಕು ಭಯ? ಅಂಜಕ್ಕೆ ಇಲ್ಲ ನಮಗೆ ಭಯ ಅಷ್ಟೇ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದರಿಗೆ ನಮಸ್ಕಾರ. ಇದಕ್ಕಿಂತ ಹೆಚ್ಚು ಹೊಗಳ ಹೊಗಳಬೇಕಂದ್ರೆ ನಿಮಗೆ ಇಷ್ಟ ನಮ್ಮ ಗಂಡ ಮಕ್ಕಳಿಗೆ ಹೊಗಳು ಬಿಟ್ಟಿದ್ರೆ ನನಗೆ ಇಳ್ಕಲ್ತನ ಹೊತ್ಕೊಂಡು ಹೋಗ್ಬಿಡ್ತಾರೆ ಅವ್ರನ್ನ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದರಿಗೆ ನಮಸ್ಕಾರ. ತಟ್ ತಪ್ಪಳೆ. ಈಗ ನೋಡ್ರಿ, ಈಗ ಹುಲಿ ಅಂತಿದ್ದ ಗಂಡನನ್ನು ಅಕ್ಕೋರೆ ಪಬ್ಲಿಕ್ ಹೇಳಬಾರ್ದು, ಚಲೋ ಅಲ್ಲ ಅದು, ಮನಸ್ಸಾಗಿರ್ಲಿ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದರಿಗೆ ನಮಸ್ಕಾರ. ಮತ್ತು ಹುಲಿ ಅಂತಿದ್ದ ಗಂಡನನ್ನು ಏ ಹೇಳ್ಬೇಡ ಹೇಳ್ಬೇಡ ಹೆಬ್ಬುಲಿ ಅಂತ ಮಾಡಿದ ತಾಯಂದರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಹೃದಯ ಶ್ರೀಮಂತಿಕೆಯಲ್ಲಿ ಪ್ರೀತಿ ಮಾಡೋದ್ರಲ್ಲಿ, ಪ್ರೀತಿಯಿಂದ ನೋಡಿಕೊಳ್ಳೋದ್ರಲ್ಲಿ, ಪ್ರೀತಿಯಿಂದ ಕೊಡಿಸೋದ್ರಲ್ಲಿ, ಪ್ರೀತಿಯಿಂದ ಮಾತಾಡೋದ್ರಲ್ಲಿ, ಪ್ರೀತಿಯಿಂದ ಕರೆದುಕೊಂಡು ಹೋಗೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಸರಿ ಇದ್ರೆ ಚಪ್ಪಾಳೆ ಕೊಡ್ಲಿಕ್ಕೆ ಬೇಡ, ಸರಿ ಇದ್ರೆ ಯಾಕಂತ ಕೇಳ್ರಿ, ಉದಾಹರಣೆ ಕೊಡ್ತೀನಿ. ಉದಾಹರಣೆ ಕರೆಕ್ಟ್ ಇರ್ಬೇಕು. ಯಾವತ್ತು ಯಾವುದೇ ಉದಾಹರಣೆ ಕೊಟ್ಟರು. ನಮ್ಮ ಮನೆಯಲ್ಲಿ ನಮ್ಮ ತಂಗಿ ಇದ್ದಾಳೆ, ನನ್ನ ತಂಗಿನ ನನ್ನ ಹೆಂಡತಿ ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಳೋದಿಲ್ಲ, ಪ್ರೀತಿಯಿಂದ ಮಾತಾಡ್ಸಲ್ಲ, ಪ್ರೀತಿಯಿಂದ ಏನೂ ಕೊಡಿಸಲ್ಲ, ಪ್ರೀತಿಯಿಂದ ಎಲ್ಲೂ ಕರ್ಕೊಂಡು ಹೋಗಲ್ಲ. ಯಾಕಂದ್ರೆ ಅವಳಿಗೆ ಹೃದಯ ಶ್ರೀಮಂತಿಕೆ ಇಲ್ಲ. ನಾನು ಹಂಗಲ್ಲ, ನನ್ನ ಹೆಂಡತಿ ತಂಗಿ ಇದ್ದಾಳೆ. ಏ ಹಿಂಗೆ ಕೂಗಬಾರ್ದು ತಂಗಿ, ನನ್ನ ಕ್ಯಾರೆಕ್ಟರ್ ಹಾಳಾಗ್ಬಿಡ್ತು. ಇಲ್ಲ ಇಲ್ಲ, ಹಂಗೆ ಹಂಗೆಲ್ಲ ನೀವು ಅನ್ಕೊಂಡಂಗಲ್ಲದು. ನನ್ನ ಹೆಂಡತಿ ತಂಗಿದ್ದಾಳೆ, ಆಕಿನ ಬರೆಸಿ ಓದಿಸಿ ನೌಕರಿ ಮಾಡಿ ಕೊಟ್ಬಿಟ್ಟೆ. ಈಗ ಚಪ್ಪಾಳೆ ತಟ್ಟಿ ನನಗೆ ಗೌರವ ಇರ್ತದೆ ನೋಡಿ. ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳು ಶ್ರೇಷ್ಠ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಈಗ ನೋಡ್ರಿ, ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆ ಆಗ್ತದೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಹುಡುಗ ಬಸ್ಸಿಗೆ ಹತ್ತಾನೆ. ಬಸ್ಸಿಗೆ ಹತ್ತಿ ಬಸ್ನಾಗ ಕೂತ್ಕೊಂಡಾಗ ಬಸ್ನಾಗ ನಮ್ಮದು ಏನೂ ನಡೆಯೋದಿಲ್ಲ, ಬರೀ ಆಧಾರದೇ ಕಾರಣ. ನಾವು ನಿರಾಧಾರ ಆಗ್ಬಿಟ್ಟಿವಿ. ಹೋಗಿ ಕೂತ್ಕೊಂಡಿರ್ತೇನೆ, ನಾವು ಹುಡುಗ ಬಗಲಾಗ ಒಂದು ಹುಡುಗಿ ಇರ್ತಾಳೆ, ಆ ಹುಡುಗಿ ಭುಜದ ಮೇಲೆ ತಲೆ ಇಟ್ಟು ಮಲ್ಕೊಂಡ್ಬಿಡ್ತಾನ. ಆ ಹುಡುಗಿ ಹೃದಯ ಶ್ರೀಮಂತಿಕೆ ಇಲ್ಲ, ಆ ಹುಡುಗಿ ಹತ್ರ ಬಸ್ ನಿಲ್ಲಿಸ್ತಾಳ, ನಿಲ್ಲಿಸಿ ಡ್ರೈವರ್ ಕಂಡಕ್ಟರ್ ಇದ್ದರನ್ನು ಕರೆಸಿ ಅವನು ಬಡಿಸಿರ್ತಾಳ. ಇದನ್ನ ಉಲ್ಟಾ ಮಾಡ್ರಿ, ಆ ಹುಡುಗ ಕುಂತಿರ್ತಾನ, ಆ ಹುಡುಗಿ ಬಂದು ಅವನು ಬಗಲಾಗ ಕುಂತು ಅವನ ಭುಜದ ಮೇಲೆ ತಲೆ ಇಟ್ಟು ಮಕ್ಕೊಳ್ಳಿ, ಅವನು ಇಲ್ಲೇ ಇಲ್ಕಲ್ಲಿಗೆ ಇಳಿಬೇಕು, ಇಳಿದಲ್ಲ ಮಗ. ಯಾಕಂದ್ರ ಪಾಪ ಹುಡುಗಿ ಯಾವಾಗ ಮಕ್ಕಂಡತ್ತು ಏನು, ಯಾಕೆ ಡಿಸ್ಟರ್ಬ್ ಮಾಡಬೇಕು? ಎಲ್ಲಿ ತನಕ ಹೋಗ್ತಾಳ ಅಲ್ಲಿ ತನಕ ಹೋಗಿ ಡ್ರಾಪ್ ಕೊಟ್ಟು ಬರ್ತಾನೆ. ಇಷ್ಟು ಹೃದಯ ಶ್ರೀಮಂತಿಕೆ ಸಾಕ, ಇನ್ನೂ ಬೇಕಾ? ಯಾಕಂದ್ರೆ ಐವತ್ತು ವರ್ಷದಲ್ಲಿ ಯಾರು ಮಾಡಲಾರ್ದಂಥ ಸಾಧನೆಯನ್ನು ಹೆಣ್ಮಕ್ಳು ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಒಂದು ಜೋರು ಚಪ್ಪಾಳೆ ತಟ್ಬಿಡೋಣ ನಾವೆಲ್ಲ ಗಂಡು ಮಕ್ಕಳು ಸೇರಿ. ಐವತ್ತು ವರ್ಷದಲ್ಲಿ ಯಾವ ಗಂಡಸಿಗೂ ಸಾಧನೆ ಮಾಡಕ್ಕೆ ಅವಕಾಶ ಕೊಡಲಿಲ್ಲ, ಅವಕಾಶ ಆಗಲಿಲ್ಲ. ಐವತ್ತು ವರ್ಷದಲ್ಲಿ ಇಂಥ ವಿಚಾರವನ್ನು ಮಾಡಲಿಲ್ಲ ಯಾರು ಕೂಡ. ತಾಯಂದರು ಮಾಡಿದಿರಮ್ಮ, ನಿಮಗೆ ತುಂಬ ಹೃದಯ ನಮಸ್ಕಾರ. ಏನು ಮಾಡಿದ್ರಂತ ಕೇಳ್ರಿ ಮತ್ತೆ ನೀವು ಏನು ಮಾಡಿದ್ರು? ಬಸ್ಸಿನ ಬಾಗಿಲ ಕಿತ್ತಿಟ್ರು.
ಯಾವ ಗಂಡಸು ಬಸ್ಸಿನ ಬಾಗಿಲು ಕಿತ್ತಿದ್ದಿಲ್ಲ, ಕಿತ್ತಬೇಕಂತ ಆಲೋಚನೆಯೂ ಮಾಡಿದ್ದಿಲ್ಲ. ಇಂಥ ಹೊಸತನವನ್ನು ಕೊಡೋದ್ರಲ್ಲಿ ಹೆಣ್ಮಕ್ಳೇ ಶ್ರೇಷ್ಠ. ಹಾಗಾಗಿ ನಾವು ಹೆಣ್ಮಕ್ಳು ಫ್ಯಾನ್ ಇದ್ದೀವಿ. ಅಕ್ಕೋ ನಾನು ನೋಡ್ರಿ, ಈ ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ಎಲ್ ಐ ಸಿ ಏಜೆಂಟ್ ಇದ್ದೆ. ಎಲ್ ಐ ಸಿ ಏಜೆಂಟ್ ಅಂದರೆ ಒಂದು ಸರಿ ಹೋದ ತಕ್ಷಣನೇ ಪಾಲಿಸಿ ಕೊಡೋದಿಲ್ಲ. ಹತ್ತು ಸಾರಿ ಭೇಟಿ ಆಗಬೇಕು, ಇಪ್ಪತ್ತು ಸಾರಿ ಆಲೋಚನೆ ಹೇಳಬೇಕು ಅವ್ರ ಬಗ್ಗೆ. ಇಪ್ಪತ್ತೊಂದನೇ ಸಾರಿ ಅವ್ರ ಮನೆಗೆ ಹೋದಾಗ ಆಲೋಚನೆ ಮಾಡ್ತಾರೆ ಅವರು. ನಂದು ಏನಾಗಿತ್ತು, ಒಂದು ಎಲ್ ಐ ಸಿ ಏಜೆನ್ಸಿ ತೊಗೊಂಡಿದ್ದೆ. ತೊಗೊಂಡಾಗ ಅಕ್ಕರಿಗೆ ಹೇಳಿದೆ, ಅವ್ರ ಮನೆಗೆ ಹೋದೆ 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 ಎಲ್ಲ ರೀತಿ ಕನ್ವಿನ್ಸ್ ಮಾಡಿದೆ, ಅವ್ರು ಏನೂ ಹೇಳಿಲ್ಲ. ನಾನು ಹೋದೆ, ಅಕ್ಕ ಅಣ್ಣ ಈಗ ಅಧ್ಯಕ್ಷ ಆಗಿದ್ದಾನೆ, ಒಂದು ಪಾಲಿಸಿ ಕೊಡ್ಸಕ್ಕ ಅಂದೆ. ಅವ್ರಂದ್ರು, ಎರಡು ವರ್ಷದಿಂದ ಅವ್ರು ನಮ್ಮ ತಮ್ಮ ಓಡಾಡ್ತಿದ್ದಾನೆ ರೀ, ಒಂದು ಪಾಲಿಸಿ ಮಾಡಿಸಿದೆ ಅಂದರು. ಹತ್ತು ಲಕ್ಷ ರೂಪಾಯಿ ಪಾಲಿಸಿ ಮಾಡಿಸ್ಬಿಟ್ರು. ಪಾಲಿಸಿ ಮಾಡಿಸಿದೆ, ಆರು ತಿಂಗಳಾಯಿತು. ಆರು ತಿಂಗಳಲ್ಲಿ ಅಣ್ಣವ್ರು ತೀರ್ಕೊಂಬಿಟ್ರು. ತೀರ್ಕೊಂಬಿಟ್ರು. ನಾನೇನು ಮಾಡಿದೆ, ಹೆದರಿಕೆ ಆಗ್ಬಿಡ್ತು ನನಗೆ. ಪಾಲಿಸಿ ಸುಮ್ಮನೆ ಗಂಟು ಬಿದ್ದು ಪಾಲಿಸಿ ಮಾಡಿಸಿಬಿಟ್ಟೆ. ಅವರು ಅವರು ರೊಕ್ಕ ಬಂದು ಹೋಗಿ ಹತ್ತು ಹದಿನೈದು ಲಕ್ಷ ರೊಕ್ಕ ಬಂದು ಕೊಟ್ಟೆ. ಒಂದು ತಿಂಗಳಾದ ಮೇಲೆ ಅಕ್ಕವ್ರು ಫೋನ್ ಮಾಡಿದರು, ಅಣ್ಣ ಎಲ್ಲಿದ್ದೀರಿ ಅಂದರು. ನಾನು ಹೆದರಿಬಿಟ್ಟೆ. ಯಾಕಕ್ಕ? ನೀವು ಅರ್ಜೆಂಟ್ ಮನೆಗೆ ಬರಬೇಕು ಅಂತ. ಆಯಿತು, ಮನೆಗೆ ಹೋದೆ. ಬೆಳಗರು ಹೋಗ್ತೀವಿ, ದೊಡ್ಡ ಹಾಲ್ ಅವ್ರದ್ದು, ಒಂದು ನೂರ ಐವತ್ತು ನೂರ ಇನ್ನೂರು ಜನ ಹೆಣ್ಮಕ್ಳೆಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೋದೆ, ಹೆದರಿಕೆ ಆಯಿತು. ಅಕ್ಕ ಒಳಗಡೆ ಕರೆದು ಕೂಡಿಸಿದ್ಲು, ಮೈಕ್ ತೊಗೊಂಡ್ಲು, ಮಾತಾಡಿದ್ಲು. ಮಾತೆಯರೇ, ಮಹಿಳೆಯರೇ, ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ ಅಂದ್ಲು. ನಾನು ಅಂದೆ, ಅಕ್ಕ ಯಾಕೆ ಒಗ್ಗಟ್ಟಾಗ್ತೀರಿ, ನಾನು ಒಬ್ಬನೇ ಇದ್ದೀನಿ, ನಾಳೆ ನಾಡ್ದು ಆಗ್ರವ ಅಂದೆ. ಅಣ್ಣ ನನಗೆ ಗೊತ್ತಿಲ್ಲ, ಸುಮ್ಮ ಕೂಡು ಅಂದ್ಲು. ಆಯ್ತು, ಏನಾರು ಮಾಡ್ತಾ ಈ ಎಲ್ ಐ ಸಿ ಪಾಲಿಸಿ ಮಾಡಿ ತಪ್ಪು ಮಾಡಿಬಿಟ್ಟಿನಿ ಅಂದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗಿದೆ, ಒಗ್ಗಟ್ಟಾಗಿ ಅಣ್ಣನಿಗೆ ನಾವು ಸಪೋರ್ಟ್ ಮಾಡಬೇಕು ಅಂದ್ಲು. ಏನು ಸಪೋರ್ಟ್ ಮಾಡ್ತೀಯ ಅಕ್ಕ ಅಂದೆ. ಅಂದಾಗ ಬೇಡ ಬೇಡ ಅಂದ್ರೆ ಅಣ್ಣ ಮನೆಗೆ ಬಂದ. ಬೇಡ ಬೇಡ ಅಂದ್ರೆ ಯಜಮಾನ್ರು ಎಲ್ ಐ ಸಿ ಪಾಲಿಸಿ ಮಾಡಿಸ್ದ. ಅಣ್ಣ ಕೈಗುಣ ಭಾಳ ಚಲೋ ಅದ. ಅಣ್ಣ ನನಗೊಂದು ಮಾತು ಗೊತ್ತಿರಲಿ, ಇಷ್ಟು ಮಂದಿ ಹೆಣ್ಮಕ್ಳು ಬೇರೆ ತಲೆ ಎಲ್ ಐ ಸಿ ಪಾಲಿಸಿ ಮಾಡಿಸ್ತಂತ ಹೋಗಿದ್ರು, ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಕೂಡಿಸಿ. ಯಾಕಂದ್ರೆ ಅಣ್ಣನ ಕೈಗುಣ ಚಲೋ ಐತಿ. ಇನ್ನೊಂದು, ಅಣ್ಣ ಆರು ತಿಂಗಳದ ರಿಸಲ್ಟ್ ಕೊಟ್ಬಿಡ್ತಾನ. ಇದಕ್ಕೆ ರಿಸಲ್ಟ್ ಅಂತಾರ, ಇದು ಕೈಗುಣ ಅಂತಾರ. ನಾನು ಬ್ಯಾಡ್ ಬಿಡಕ್ಕ. ಅದಕ್ಕೆ ನೋಡ್ರಿ, ಎಲ್ಲದರಲ್ಲಿ ಬಹಳಷ್ಟು ಸಮಯ ಆಗಿದೆ, ಇನ್ನು ಬಹಳಷ್ಟು ಕಾರ್ಯಕ್ರಮಗಳಿವೆ. ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿ ವಿಯಲ್ಲಿ, ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿ ವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ನಿಮ್ಮಂಥ ಪ್ರೇಕ್ಷಕರ ಮುಂಭಾಗದಲ್ಲಿ ಅವಕಾಶ ನೀಡಿದ್ದಕ್ಕಾಗಿ, ಈ ಒಂದು ವೇದಿಕೆ ತಂದು ನಿಲ್ಲಿಸಿದ್ದಕ್ಕಾಗಿ ನನ್ನ ಆತ್ಮೀಯ ಸಹೋದರ ಶ್ರೀಶೈಲ ಮತ್ತು ಗೋಪಾಲ್ ಅವರಿಗೆ ತುಂಬ ಹೃದಯ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.